ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದೇ ಏನಕ್ಕೆ ನಮ್ಮ ಚಾನಲ್ ವ್ಯೂಸ್ ಎಲ್ಲ ತೀರಾ ಡೌನಾಗಿ ಹೋಗ್ತಾ ಇದೆ ಅಂತ. ಸೊ ಏನು ಕಾರಣ ಇರ್ಬೋದು ಅಂತ ಸೊ ಅದ್ರ ವಿಷಯಕ್ಕೆ ನಾನು ಮಾತಾಡೋಕ್ಕೆ ಬರ್ತಾಯಿದ್ದೀನಿ. ಸೊ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಏನು ಮಾಡ್ತೀವಿ ಹೇಳಿ, ನಾವು ಸ್ಟಾರ್ಟಿಂಗು ಸಬ್ಸ್ಕ್ರೈಬ್ ತೊಗೊಂಡು ಹಂಗೆ ಹಿಂಗೆ ತೊಗೊಂಡು ಸ್ವಲ್ಪ 1000 ಮುಗಿಸ್ಕೊಂಡ್ಬಿಡ್ತೀವಿ. 1000 ಮುಗಿಸಿದ ತಕ್ಷಣ ಏನು ಮಾಡ್ತೀವಿ, ವೀಡಿಯೋಸ್ನ ತೀರಾ ಡಿಲೇ ಮಾಡಿಬಿಡ್ತೀವಿ. ನನಗಾಗಿರೋ ಪ್ರಾಬ್ಲಮ್ಮು ನಿಮಗಾಗಿದೆ. ಸೊ ನಾನು ಅದೇ ತಪ್ಪು ಮಾಡಿದ್ದೀನಿ, ನೀವು ಮಾಡಿರೋ ತಪ್ಪೇ ನಾನು ಮಾಡಿದ್ದೀನಿ. ಏನು ತಪ್ಪು ಮಾಡಿದ್ದೀನಿ, ಲೈವ್ ಮೇಲೆ ಕೂತ್ಕೊಂಡಾಗ ಸೊ ವೀಡಿಯೋನ ಸ್ವಲ್ಪ ಕಮ್ಮಿ ಹಾಕೋದು ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇ ತಪ್ಪು ನಂದು ಅದು ಮುಂಚೆ ನನಗೆ ಗೊತ್ತಿತ್ತು. ಆದರೂ ತಪ್ಪು ಏನಕ್ಕೆ ಮಾಡಿದ್ದೀನಿ ಅಂದರೆ ಚೆಕ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಇಷ್ಟು ದಿವಸ ನಾನು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಏನಕ್ಕೆ ವೀಡಿಯೋಗಳು ಹಾಕ್ತಾಯಿದ್ದೆ ಅಂದರೆ, ಸೊ ಏನಿದು ವರ್ಕ್ ಆಗುತ್ತಾ ಇಲ್ವಾ, ಇಲ್ಲ ಅವ್ರು ಹೇಳಿದ್ದೆಲ್ಲ ಸರಿನಾ, ಇಲ್ಲ ಗ್ಯಾಪ್ ಕೊಟ್ಟು ಹಾಕೋದ್ರಿಂದ ಪ್ರಾಬ್ಲಮ್ ಆಗುತ್ತಾ ಸೊ ಚಾನಲ್ಗೆ ಅಂದರೆ, ಗ್ಯಾಪ್ ಕೊಟ್ಟು ವೀಡಿಯೋಸ್ ಹಾಕೋದ್ರಿಂದ ತೀರಾ ವ್ಯೂಸ್ಗೆ ಡೌನ್ ಆಗೇ ಆಗುತ್ತೆ, 101% ಆಗುತ್ತೆ. ಇದು ನನಗಾಗಿರೋ ಅನುಭವ ಒಂದನೇದು. ಎರಡನೇ ಅನುಭವ, ಎಲ್ಲ ಯೂಟ್ಯೂಬ್ ಚಾನಲ್ ಅವರು ಏನು ಮಾಡ್ತೀರಾ ಗೊತ್ತಾ, ಕಿತಾಪತಿ 1000 ಆಯಿತಾ, 1000 ಆದಮೇಲೆನೂ ಸೊ ಎಲ್ಲರೂ ಸಬ್ಸ್ಕ್ರೈಬ್ನೇ ಕೇಳ್ಕೊಂಡು ಸುತ್ತಾಡ್ತಾವ್ರೆ. ಎರಡನೇ ತಪ್ಪು ಅದು. ಮೂರನೇ ತಪ್ಪು ಏನು ಗೊತ್ತಾ, ವಾರಕ್ಕೆ ಒಂದು ವಿಡಿಯೋನು ಸರಿಯಾಗಿ ಹಾಕಲ್ಲ ಅವರು, ವಾರಕ್ಕೆ ಒಂದು ವಿಡಿಯೋನು ಸರಿಯಾಗಿ ಹಾಕಲ್ಲ. ನಾಲ್ಕನೇ ತಪ್ಪು ಅವ್ರದ್ದು. ಐದನೇ ತಪ್ಪು ದೊಡ್ಡ ತಪ್ಪು, ಇದೆಲ್ಲಕ್ಕಿಂತ ದೊಡ್ಡ ತಪ್ಪು ಅಂದರೆ ಐದನೇ ತಪ್ಪೇ ರೀ. ಸೊ ನಾಲ್ಕು ತಪ್ಪನ್ನ ಕ್ಷಮಿಸ್ಬಿಡ್ಬೋದು, ಐದನೇ ತಪ್ಪನ್ನ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಕೇಳಿ. ಇವಾಗ ನಾವೆಲ್ಲ ಯೂಟ್ಯೂಬರ್ಸ್ ಏನು ಮಾಡ್ತೀರಲ್ಲಿ, ಯಾರ್ದಾದ್ರೂ ಒಂದು ವೀಡಿಯೋ ನೋಡಿದ್ರೆ ಅಂದ್ಕೊಳ್ಳಿ, ಪೂರ್ತಿ ನೋಡಬೇಕು, ಇಲ್ಲ ಅಂದರೆ ನೋಡೋಕ್ಕೆ ಹೋಗ್ಬಾರ್ದು. ನೀವೆಲ್ಲ ಏನು ಮಾಡ್ತೀರಾ ಗೊತ್ತಾ, ಕೆಲವರು, ಎಲ್ಲರೂ ಆ ಥರ ಮಾಡಲ್ಲ. ಸೊ ಪೂರ್ತಿ ನೋಡೋರು ವಿಡಿಯೋರು ಇದ್ದಾರೆ, ತೀರಾ ಕಮ್ಮಿ. ಇನ್ನು ಕೆಲವ್ರು ಹೆಂಗೆ ಗೊತ್ತಾ, ವೀಡಿಯೋನ ಪ್ಲೇ ಮಾಡ್ತಾರೆ, ಸ್ವಲ್ಪ ದೂರ ಓಡಿಸಿದ ತಕ್ಷಣ ಎಂಡ್ ಮಾಡಿಬಿಡ್ತಾರೆ. ನೋಡಿದ್ರೆ ಪೂರ್ತಿ ನೋಡಬೇಕು, ಇಲ್ಲ ಅಂದರೆ ನೋಡೋಕ್ಕೆ ಹೋಗ್ಬಾರ್ದು. ಅವರು ಅರ್ಧಂಬರ್ಧ ನೋಡೋದ್ರಿಂದ ಚಾನಲ್ ತೀರಾ ಡೌನ್ಗೆ ಹೋಗ್ಬಿಡುತ್ತೆ. ಒಂದು ಪೂರ್ತಿ ನೋಡಬೇಕು, ಇಲ್ಲ ಅಂದರೆ ಇಲ್ಲ. ಇಂಟ್ರೆಸ್ಟ್ ಇಲ್ಲ ಈ ವಿಡಿಯೋ ನೋಡೋಕ್ಕಂತ ಅರ್ಧದಲ್ಲಿ ನಿಲ್ಲಿಸಿದಾರಂತ ಸಿಸ್ಟಮ್ಮು ಆ ಥರ ತಿಳ್ಕೊಂಡ್ರು ತಿಳ್ಕೊಬೋದು. ಇದು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ನಿಜ, ಬಟ್ ನನಗೆ ಅನಿಸಿಕೆ ಆ ಥರ ಅನಿಸ್ತಾ ಇದೆ ಅನಿಸುತ್ತೆ. ನೀವೇನು ಮಾಡ್ತಾಯಿದ್ದೀರಾ ಗೊತ್ತಾ ತಪ್ಪು, ನೀವು ಪೂರ್ತಿ ಅಂತೂ ನೋಡಲ್ಲ, ಬೇರೆಯವ್ರ ವೀಡಿಯೋನ ಹಾಳು ಮಾಡಿಬಿಡ್ತೀರಾ. ಸೀರಿಯಸ್ಸಾಗಿ ಬೇರೆಯವ್ರ ಚಾನಲ್ನ ಹಾಳು ಮಾಡಿಬಿಡ್ತೀರಾ. ಎಲ್ಲರೂ ಸೀರಿಯಸ್ಸಾಗಿ ಹೇಳ್ತೀನಿ, ಎಷ್ಟು ಯೂಟ್ಯೂಬ್ ಚಾನಲ್ ಅವರು ಇದ್ದಾರೆ ಎಲ್ಲರೂ ಅದು ಕೆಲಸ ಮಾಡ್ತೀರಾ. ನೋಡಿದ್ರೆ ದಯವಿಟ್ಟು ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಯಾರದೇ ಇರಲಿ. ಇಲ್ಲ ಅಂದರೆ ದಯವಿಟ್ಟು ನೋಡೋಕ್ಕೆ ಹೋಗ್ಬೇಡಿ. ನೀವು ಮಾಡೋ ಒಂದು ತಪ್ಪಿಂದ ಬೇರೆಯವ್ರ ಚಾನಲು ತುಂಬ ಡೌನ್ಗೆ ಹೋಗ್ಬಿಡುತ್ತೆ. ಅರ್ಥ ಆಯ್ತಾ? ಇದು ಒಪ್ಕೊಳ್ಳಿ, ಸರಿ ಆಯಿತು, ವ್ಯೂಸ್ ಡೌನ್ ಆಗಿದೆ ಅಂತ. ಇನ್ನೊಂದು ಮುಖ್ಯವಾದ, ಇದೆಲ್ಲನೂ ಬಿಟ್ಟಾಕ್ರೆ ಪರವಾಗಿಲ್ಲ, ಇದೇನೋ ಆಗಲಿ ಹೋಗದೆ ಇರಲಿ, ಓಕೆ ಬಿಟ್ಟಾಕಿ.
ಸೊ ಇವಾಗ ಹೇಳೋ ಮ್ಯಾಟ್ರು ತುಂಬ ಇಂಪಾರ್ಟೆಂಟ್. ಏನು ಗೊತ್ತಾ, ಇವಾಗೆಲ್ಲ ನಾವೆಲ್ಲ ಯೂಟ್ಯೂಬ್ ಚಾನಲ್ ಅವರೇ, ಅರ್ಥ ಆಯ್ತಾ? ಒಂದು ದಿವ್ಸಕ್ಕೆ ಮಿನಿಮಮ್ ಎಷ್ಟು ವೀಡಿಯೋ ನೋಡೋಕ್ಕಾಗುತ್ತೆ? ಮಿನಿಮಮ್ ಅಂದರೆ 1, 2, ಕೆಲವರು 4 ನೋಡ್ತಾರೆ. ನೋಡೋರು ಇದ್ದಾರೆ ಪಾಪ, ತುಂಬ ಹೆಲ್ಪ್ ಮಾಡೋರು ಇದ್ದಾರೆ, ನಾನು ಇಲ್ಲ ಇಲ್ಲ ಅಂತ ಹೇಳೋಲ್ಲ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಹೇಳಿ, ಸೊ ನೋಡೋದು ಇಲ್ಲ, ಸಬ್ಸ್ಕ್ರೈಬ್ ಇಸ್ಕೊಂಡ್ರಾ ಹೋಗ್ತಾ ಇರ್ತಾರೆ ಅಷ್ಟೇ. ನಿಮಗೆ ಗೊತ್ತು, ನಾನು ಲೈವ್ ಮಾಡ್ತೀನಿ, ಎಲ್ಲರೂ ಬರ್ತಾರೆ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸ್ತೀನಿ, ಇವ್ರಿಗೂ ಮಾಡ್ತೀನಿ. ಇಬ್ಬರು ಸಬ್ಸ್ಕ್ರೈಬ್ ಮಾಡಿದ್ರೆ ಕೈ ತೊಳ್ಕೊತ ಹೋಯ್ತಾರೆ, ವೀಡಿಯೋ ಅಂತೂ ನೋಡಲ್ಲ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ಟಾಪಿಕ್ ಏನಕ್ಕೆ ಬಂದಿದೆ ಅಂದರೆ ಹೇಳ್ತೀನಿ. ಇವಾಗ ನೀವು ಮನೇಲಿ ಅಡುಗೆ ಮಾಡ್ತೀರಾ, ಊಟಕ್ಕೆ ಅಡುಗೆ ಡೈಲಿ ಮಾಡ್ತೀರಾ, ಅಡುಗೆ ನಿಮಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಡೈಲಿ ಅಡುಗೆ ಮಾಡೋರಿಗೆ ಊಟ ಇಷ್ಟ ಆಗಲ್ಲ, ನೋಡಿ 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 ಬೇಜಾರಾಗ್ಬಿಡುತ್ತೆ. ಅದೇ ಥರನೇ ಯೂಟ್ಯೂಬ್ ಚಾನಲಲ್ಲೂ ಕೂಡ ಎಲ್ಲರದ್ದು ವೀಡಿಯೋ ನೋಡಿ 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 ಬೇಜಾರಾಗ್ಬಿಟ್ಟಿರ್ತೀವಿ ನಾವು. ಅದ್ರಗೋಸ್ಕರ ಜಾಸ್ತಿ ಇಂಟ್ರೆಸ್ಟ್ ತೊಗೊಂಡು ಯಾರ ವೀಡಿಯೋ ನಾವು ನೋಡಲ್ಲ. ಇದೇ ಒಂದು ಕಾರಣ, ಇದೇ ಸತ್ಯ, ನಂಬಿ. ಇನ್ನೊಂದೇನು ಗೊತ್ತಾ, ಸೊ ಅದ್ರಗೋಸ್ಕರ ನಾನು ಎಲ್ಲರಿಗೂ ಏನು ಹೇಳ್ತೀನಿ ಗೊತ್ತಾ, ಯೂಟ್ಯೂಬ್ ಚಾನಲ್ಲು 1000 ಸಬ್ಸ್ಕ್ರೈಬ್ ಆದಮೇಲೆ ಯಾರ್ದು ಯೂಟ್ಯೂಬ್ ಚಾನಲ್ ಅವ್ರದ್ದು ಸಬ್ಸ್ಕ್ರೈಬ್ ತೊಗೊಬೇಡಿ. ಯೂಟ್ಯೂಬ್ ಚಾನಲ್ ಯಾರ್ದಿರಲ್ಲ ಅವ್ರಿಗೆ ನಿಮ್ಮ ವೀಡಿಯೋಸ್ನ ತೋರಿಸಿ, ಇಂಟ್ರೆಸ್ಟಾಗಿ ನೋಡ್ತಾರೆ, ಪೂರ್ತಿ ನೋಡ್ತಾರೆ. ಯಾರ್ದು ಚಾನಲ್ ಇರಲ್ಲ, ನಾರ್ಮಲ್ ಜನ ಇರ್ತಾರಲ್ಲ, ಅವರೇ ನಿಮ್ಮ ವೀಡಿಯೋಸ್ ಪೂರ್ತಿ ನೋಡೋದು. ಅವರಿಂದನೇ ನೀವು ಒಂದು ದೊಡ್ಡ ಯೂಟ್ಯೂಬರ್ ಆಗೋಕ್ಕೆ 100% ಸಾಧ್ಯ. ಯಾಕೆ ಕೇಳಿ, ಇವಾಗ ನಾನು ಲೈವ್ ಮಾಡ್ತೀನಿ ಅಂದ್ಕೊಳ್ಳಿ. ಸೊ ನಾನು ಯೂಟ್ಯೂಬ್ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿರೋದು ನಾನು ಹೇಳ್ಕೊಡ್ತೀನಿ. ನನಗೆ ಮಾತ್ರ ಯೂಟ್ಯೂಬ್ ಚಾನಲ್ ಅವ್ರು ಬೇಕು, ನಿಮಗೆ ಬೇಡ. ಯಾಕೆ ಗೊತ್ತಾ ಥರ ಹೇಳ್ತೀನಿ, ನಿಮ್ಮದು ಕುಕ್ಕಿಂಗ್ ಚಾನಲ್ ಇರುತ್ತೆ, ಒಬ್ಬರು ವ್ಲಾಗ್ಸ್ ಮಾಡ್ತಾರೆ, ಒಬ್ಬರು ಬೇರೆ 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 ಟೈಪು ಥರ ವೀಡಿಯೋಸ್ ಮಾಡ್ತಾರೆ. ಅಂಥವ್ರಿಗೆ ಯೂಟ್ಯೂಬ್ ಚಾನಲ್ ಅವ್ರಿಗೆ ಬೇಡ, ಅರ್ಥ ಆಯ್ತಾ? ಅವ್ರು ನೋಡೋದು ಇಲ್ಲ. ನಾನು ಹೇಳಿದ ಅರ್ಥ ಆಯ್ತಾ? ಸೊ ನಾನೇನಕ್ಕೆ ನಾರ್ಮಲ್ ಜನ ನಾವು ಎಲ್ಲರನ್ನೂ ಹೆಂಗಾದ್ರೂ ಕವರ್ ಮಾಡಿ ನಿಮ್ಮ ಚಾನಲ್ನ ನೋಡೋ ಥರ ಮಾಡಿ ಏನಕ್ಕೆ ಮಾಡ್ತೀನಿ ಗೊತ್ತಾ, ಅವರು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕೆಲಸದಿಂದ ಬರ್ತಾರೆ, ಸಾಯಂಕಾಲ ಸ್ವಲ್ಪ ಫ್ರೀ ಇರ್ತಾರಲ್ಲ, ಆವಾಗ ನಿಮ್ಮ ವೀಡಿಯೋಸ್ನ ನೋಡ್ಬೋದು. ಸೊ ಯೂಟ್ಯೂಬ್ ಚಾನಲ್ ಅವರು ಆ ಥರ ಇರಲ್ಲ, ಬೆಳಗ್ಗೆನೂ ಕೆಲಸ ಮಾಡ್ತಾರೆ, ಸಂಜೆ ಬಂದಮೇಲೆ ಎಡಿಟಿಂಗು, ಆ ವೀಡಿಯೋಸ್ ಬ್ಯಾಕ್ಗ್ರೌಂಡು ಅದು ಇದು ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿಲ್ಲ, ಯಾವ ವೀಡಿಯೋ ಮಾಡಬೇಕು ಅಂತ ತಲೆನ ಹುಳ ಬಿಟ್ಕೊಂಡೇ ಇರ್ತಾರೆ. ಸೊ ಯೂಟ್ಯೂಬ್ ಅವರು ಬೇರೆಯವ್ರದ್ದು ಜಾಸ್ತಿ ನೋಡ್ತಾರಂತ ನಾನು ಒಪ್ಪೋದು ಇಲ್ಲ, ಅದು ಆಗೋದೂ ಇಲ್ಲ. ಈ ಕಾರಣಕ್ಕೋಸ್ಕರನೇ ಎಲ್ಲ ಚಾನಲ್ ತೀರಾ ಡೌನ್ ಆಗೋದು. ಡೈಲಿ ವೀಡಿಯೋ ಕಂಪಲ್ಸರಿ ಹಾಕಿದ್ರೆ ಚಾನಲ್ ಒಂದು ರೇಂಜಿಗೆ ನಿಂತ್ಕೊಳುತ್ತೆ. ಇವಾಗ ಬೆಳಗ್ಗೆ ಹಾಕಿರೋ ವೀಡಿಯೋಗೆ ವ್ಯೂಸ್ ತೀರಾ ಕಮ್ಮಿ ಬಂದಿದೆ, ಅದನ್ನು ಸರಿ ಮಾಡ್ಕೊಳೋದು ನನಗೆ ಗೊತ್ತು, ಅದು ಮಾಡ್ಕೊಂಬಿಡ್ತೀನಿ. ಏನು ಸರಿ ಮಾಡ್ತೀನಿ, ಏನು ಸೆಟ್ಟಿಂಗ್ ಗಿಟ್ಟಿಂಗ್ ಒಂದೂ ಇಲ್ಲ, ನಾನ್ ಸ್ಟಾಪಿಗೆ ವೀಡಿಯೋ ಹಾಕ್ಕೊಂಡೋಗಿ ಆಟೋಮೆಟಿಕ್ ನಿಮ್ಮದು ವ್ಯೂಸ್ ಸರಿ ಆಗುತ್ತೆ. ಬಟ್ ನಾನೇನು ಹೇಳ್ತೀನಿ, ಬೇರೆ ಜನನ ತುಂಬ ಕವರ್ ಮಾಡಿ, ಯೂಟ್ಯೂಬ್ ಚಾನಲ್ ಅವ್ರನ್ನ ಬಿಟ್ಬಿಡಿ. ನಿಜ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಯೂಟ್ಯೂಬ್ ಚಾನಲ್ ಅವ್ರ ಜನದಿಂದ ನಮ್ಮ ಚಾನಲು ಗ್ರೋ ಆಗುತ್ತಂದರೆ ದೇವ್ರಾಣೆ ಆಗಲ್ಲ, ನಂಬಿಟ್ಕೊಳ್ಳಿ. ಕೆಲವ್ರದ್ದು ಯೂಟ್ಯೂಬ್ ಚಾನಲ್ ಅವ್ರದ್ದು ಪಾಪ ಮೋನೋ ಆಗಿದೆ, ನೊಣ ಹೊಡ್ಕೊಂಡು ಕೂತಿದ್ದಾರೆ, ಬೇಕಾದರೆ ಹೋಗಿ ಕೇಳಿ ನಾನು ಸುಳ್ಳು ಹೇಳ್ತೀನ ಅಂತ.
ಎಲ್ಲರೂ ಏನು ಗೊತ್ತೇನ್ರಿ, ಇಲ್ಲಿ ಯೂಟ್ಯೂಬ್ ಚಾನಲ್ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಬೇರೆಯವ್ರ ಚಾನಲ್ ನೋಡ್ತಾರಂತ ಗ್ಯಾರಂಟಿ ಇಲ್ಲ. ಯಾಕೆ ನಾನೇ ನೋಡಲ್ಲ, ಒಂದು ದಿವ್ಸಕ್ಕೆ ಒಂದು ವೀಡಿಯೋ ಎರಡು ವೀಡಿಯೋ ಅಷ್ಟೇ, ಒಂದು ವೀಡಿಯೋನೇ ನೋಡ್ತೀನಿ, ಅದು ಪೂರ್ತಿ ನೋಡ್ತೀನಿ, ಅರ್ಧಂಬರ್ಧ ಅಂತೂ ನೋಡೋಕ್ಕೋಗಲ್ಲ. ಇಲ್ಲಾಂದರೆ ನಾನು ನೋಡೋದೇ ಇಲ್ಲ ಆ ವಿಡಿಯೋನ, ಅರ್ಥ ಆಯ್ತಾ? ಸೊ ಈ ಪ್ರಾಬ್ಲಮ್ಗಳು ಇದೆ ರೀ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ಕೊಟ್ಟಿದ್ದೀನಿ. ಸುಮ್ಮನೆ ಏನು ಮಾಡ್ತೀರಾ ಗೊತ್ತಾ, ದೊಡ್ಡ ದೊಡ್ಡ ಯೂಟ್ಯೂಬರ್ದು ನೀವು ನೋಡ್ತೀರಾ, ನೋಡಿಬಿಟ್ಟು ಈ ಸೆಟ್ಟಿಂಗ್ ಆನ್ ಮಾಡಿ, ಆ ಸೆಟ್ಟಿಂಗ್ ಆನ್ ಮಾಡಿ, ಆ ಥರ ಮಾಡಿ, ಈ ಥರ ಹಾಕಿ, ಈ ಥರ ತಮ್ನಲ್ ಹಾಕಿ, ಈ ಥರ ಟೈಟಲ್ ಹಾಕಿ, ಪ್ರತಿಯೊಂದೂ ನೀವು ಪ್ರಯತ್ನ ಪಟ್ಟಿದ್ದೀರ, ಪ್ರತಿಯೊಂದೂ ನೀವು ಕೇಳಿದ್ದೀರ ಅವ್ರ ಮಾತನ್ನ, ಓಕೆ ಸರ್ ನೀವು ಹೇಳಿ ಸರಿ ಅಂತಲೂ ಕೇಳಿದ್ದೀರ, ಬಟ್ ಆದರೂ ನಿಮ್ಮ ಚಾನಲ್ ಗ್ರೋ ಆಗಿಲ್ಲ. ಏನು ಕಾರಣ ಅಂದರೆ ಯೂಟ್ಯೂಬ್ ಚಾನಲ್ ಅವ್ರಿಗೆ ಕಾರಣ, ನಿಜವಾಗ್ಲೂ ಕಾರಣ ಇದೆ ರೀ. ಇವತ್ತು ಸತ್ಯ ಹೇಳ್ತೀನಿ ನೋಡಿ, ಯೂಟ್ಯೂಬ್ ಚಾನಲ್ ಅವರಿಂದ ನಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂದರೆ ದೇವರಾಣೆ ಯೂಸ್ ಆಗಲ್ಲ. ಸೊ ನನಗೇನಕ್ಕೆ ಯೂಸ್ ಆಗುತ್ತೆ ಅಂದರೆ ಯೂಟ್ಯೂಬ್ ಚಾನಲಲ್ಲಿ ನನಗೆ ಕೆಲವು ಸ್ವಲ್ಪ ಮಾಹಿತಿ ಗೊತ್ತು, ಜಾಸ್ತಿ ಏನಿಲ್ಲ ಸ್ವಲ್ಪ, ಅದ್ರಗೋಸ್ಕರ ನನ್ನ ಕೇಳೋಕ್ಕೆ ಬರ್ತಾರೆ, ನನ್ನ ವೀಡಿಯೋಸ್ನ ನೋಡ್ಬೋದು. ಬಟ್ ನಿಮ್ಮ ವೀಡಿಯೋಸ್ ಆ ಥರ ಅಲ್ಲ, ನಿಮ್ಮದು ಕುಕ್ಕಿಂಗ್ ಚಾನಲ್ ಇರುತ್ತೆ, ಬೇರೆ ಅದು ಇದು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕಲ್ಲಿ ಮಾಡಿರ್ತಾರೆ. ಅಂಥವ್ರಿಗೆಲ್ಲ ನಾರ್ಮಲ್ ಜನ ಬೇಕು. ಕೆಲವು ದಿವಸದಲ್ಲಿ ನಂದು ಈ ಥರ ವೀಡಿಯೋಸ್ ಓಡಿಲ್ಲ ಅಂದರೆ ನಾನು ಬೇರೆ ಕಾಮಿಡಿ ವೀಡಿಯೋಸು ಅದು ಇದು ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಯೂಟ್ಯೂಬಲ್ಲಿರೋ ಜನ ಬೇಡನೇ ಅಂದ್ಕೊಂಡು ನಾರ್ಮಲ್ ಜನ ಕಡೆ ನನ್ನ ಗಮನ ಸೆಳಿತೀನಿ, ಅರ್ಥ ಆಯ್ತಾ? ಯೂಟ್ಯೂಬ್ ಚಾನಲ್ ಜನ ಯೂಸ್ ಆಗ್ತಾರಂದ್ರೆ ದೇವರಾಣೆ ಯೂಸ್ ಆಗಲ್ಲ ರೀ, ನಿಜವಾಗ್ಲೂ ಹೇಳ್ತೀನಿ. ನಾನು 1000 ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, 1000ದಲ್ಲಿ ಮಿನಿಮಮ್ ಅಂದರೂ 100 ಜನ ನೋಡ್ತಾರೋ ಡೌಟು ರೀ, ಅರ್ಥ ಆಯ್ತಾ? 100-150 ಜನ ಮಿನಿಮಮ್ ಅಂದರೂ ನೋಡಿರಿ, 1000 ಸಬ್ಸ್ಕ್ರೈಬ್ ಇದ್ದರೆ ಮಿನಿಮಮ್ ಒಂದು 300-400 ಜನ ಸ್ಟಾರ್ಟಿಂಗಿಂದ ನೋಡ್ಕೊಂಬಂದರೆ ನಮ್ಗೆ ವೀಡಿಯೋ ಮಾಡೋಕ್ಕೆ ತುಂಬ ಖುಷಿ ಸಿಗುತ್ತೆ, ಅರ್ಥ ಆಯ್ತಾ? ಕೆಲವ್ರದ್ದು ನಾನು ನೋಡಿದ್ದೀನಿ 5-5, 10,000 ಇರ್ತಾರೆ, 100-150 ಜನನೇ ನೋಡಿರ್ತಾರೆ. 10,000 ಇರೋದು ಬರೀ 100-150 ಜನ ಅಂದರೆ 10,000 ಇಲ್ಲ 20,000 ಸಬ್ಸ್ಕ್ರೈಬ್ ಏನು ಬೆಲೆ ಇದೆ? ಇಲ್ಲಿ ಯೂಟ್ಯೂಬ್ ಬಂದು ವ್ಯೂಸಿಂದಾನೇ ನಮಗೆ ಆ್ಯಡ್ ಕೊಡೋದು, ಆ್ಯಡ್ ಕೊಟ್ಬಿಟ್ಟು ಆಮೇಲೆ ಡಾಲರ್ಸಲ್ಲಿ ದುಡ್ಡು ಬರೋದು ಪ್ರತಿಯೊಬ್ಬರಿಗೆ ಗೊತ್ತಿದೆ. ನಾನು ಹೇಳೋದು ತಪ್ಪ? ನೀವೆಷ್ಟೋ ದೊಡ್ಡ ಯೂಟ್ಯೂಬರ್ನ ನೋಡ್ತೀರ, ಆ ಥರ ಮಾಡಿ, ಈ ಥರ ಮಾಡಿ, ಹಿಂಗೆ ಮಾಡಿ ಎಲ್ಲನೂ ಟ್ರೈ ಮಾಡಿರ್ತೀರ, ಬಟ್ ವರ್ಕ್ ಆಗಲ್ಲ ರೀ, 100% ವರ್ಕ್ ಆಗಲ್ಲ. ಯಾಕಂದರೆ ಎಲ್ಲರೂ ಇರೋದು ಯೂಟ್ಯೂಬ್ ಚಾನಲ್ ಅವರೇ. ನಮ್ಮ ಹತ್ರ ಅರ್ಧ ಅರ್ಧ ಅಲ್ಲ ಪೂರ್ತಿನೇ ಯೂಟ್ಯೂಬ್ ಚಾನಲ್ ಅವ್ರದ್ದೇ ಸಬ್ಸ್ಕ್ರೈಬ್ ಇರೋದು. ಹೇಗೆ ನೋಡ್ತಾರೆ? ಮತ್ತು ವ್ಯೂಸ್ ಡೌನ್ ಆಗದೆ ಇರಲ್ಲ. ಇಲ್ಲಿ ಇವಾಗ ನಾನು ಲೈವ್ ಮಾಡ್ತೀನಿ, ಬರ್ತಾರೆ, ನೀನು ಕೊಡು ನಾನು ಕೊಡು ಈಸ್ಕೊತಾರೆ, ಅವ್ರ ಪಾಡಕ್ಕೆ ಒಯ್ತಾ ಇರ್ತಾರೆ. ಸೊ ಈ ವೀಡಿಯೋ ನೋಡೋರು ಯಾರು? ಯಾರು ವೀಡಿಯೋ ನೋಡೋರು? ಅದ್ರಗೋಸ್ಕರ ನಾನು ಹೇಳ್ತಾ ಇರೋದು, ನಮಗೆ ಯೂಟ್ಯೂಬ್ ಚಾನಲ್ ಜನ ಬೇಡ. ಬೈ ಚಾನ್ಸ್ ನೀವು ತೊಗೊಂಬಿಟ್ಟಿದ್ರೆ, ನಾನು ತಪ್ಪು ಮಾಡಿದ್ದೀನಿ ಏನು ಗೊತ್ತಾ, ಸ್ಟಾರ್ಟಿಂಗ್ ನನಗಿದು ಗೊತ್ತಿರಲಿಲ್ಲ. ನಾನೇನು ಮಾಡ್ತಾಯಿದ್ದೆ, ಸೊ ಮಿನಿಮಮ್ ಅಂದರೆ ಒಂದು 20 ಸಬ್ಸ್ಕ್ರೈಬ್, 20-25 ಸಬ್ಸ್ಕ್ರೈಬು ಬೇರೆಯವರು ಯೂಟ್ಯೂಬ್ ಚಾನಲ್ ದೊಡ್ಡ ದೊಡ್ಡ ಇರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಬರಿತಾ ಇದ್ದೆ. ಏನಂತ ಬರಿತಾ ಇದ್ದೆ, thank you for 10 subscribe, thank you for 15 subscribe ಅಂತ ಬರಿತಾ ಇದ್ದೆ. ಯಾಕಂದರೆ ಆ ಮೆಸೇಜ್ನ ನೋಡಿ ನಮಗೆ ಸಬ್ಸ್ಕ್ರೈಬ್ ಮಾಡ್ತಾರಂತ. ಆವಾಗ ನನಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಅಷ್ಟೇನು ಗೊತ್ತಿಲ್ಲ. ಓ ಏನಪ್ಪ ಇದು ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗ್ತಾಯಿದೆಯಲ್ಲ, ಅದೇ ಥರ ಹೋಗ್ಬಿಟ್ಟು 5 ಗಂಟೆಗೆ ಹೋಗ್ಬಿಟ್ಟು ಒಬ್ಬೊಬ್ರು ಬರಿತಾ ಇದ್ದೆ thank you ಅಂತ. ಏನು 25 ಆಯಿತು, ಇನ್ನೂ ಬೇಗ ಮುಗಿಸ್ಕೊಂಡ್ಬಿಡೋಣ ಅಂತ. ಆವಾಗ ನನಗೆ ಅಷ್ಟು ನಾಲೆಜ್ ಇದ್ದಿಲ್ಲ. ನಾನು ನಾಲೆಜ್ ಕಲ್ತಿದ್ದೆ ಯೂಟ್ಯೂಬಿಂದ.
ಯೂಟ್ಯೂಬಲ್ಲಿ ಇಲ್ಲಿ ಜನನ ನೋಡಿಕೊಂಡು ಇಷ್ಟು ಸ್ಮಾರ್ಟ್ ಆಗೋಕ್ಕೆ ಕಾರಣನೇ ಯೂಟ್ಯೂಬ್. ಓಪನಾಗಿ ಹೇಳ್ತೀನಿ, ನನಗೆ ಒಂದು ಟೈಟಲ್ ಹಾಕೋಕ್ಕೆ ಗೊತ್ತಿಲ್ಲ, ತಮ್ನಲ್ ಮಾಡೋಕ್ಕೆ ಗೊತ್ತಿಲ್ಲ, ಏನಂದ್ರೂ ಏನೂ ಗೊತ್ತಿಲ್ಲ, ಪ್ರತಿಯೊಂದು ಕಲ್ತ್ಕೊಂಡೆ. ಯಾಕಂದರೆ ನನ್ನ ಬೆಸ್ಟು the best ಆಗಬೇಕು. ತುಂಬ ಅಂದರೆ ತುಂಬ ಇಷ್ಟ ರೀ ನನಗೆ. ಏನಾದರೂ ಒಂದು ನಮ್ಮ ಕೈಯಲ್ಲಿ ಆಗಲ್ಲ ಅಂತಾರಲ್ಲ, ಅಂಥವ್ರ ಮುಂದೆ ಸೊ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತ ಒಂದು ಬಂದಿರೋದು ನಾನು ಯೂಟ್ಯೂಬ್ಗೆ. ತುಂಬ ಜನ ಜೊತೆ ನಾನು ಯೂಟ್ಯೂಬ್ ಬಂದು ಚಾಲೆಂಜ್ ಕೂಡ ಹಾಕಿದ್ದೀನಿ. ಸೊ ತುಂಬ ತಿಳ್ಕೊಂಡಿದ್ದೀನಿ ರೀ, ತುಂಬ ತುಂಬ ನನಗೂ <laughs> ಅಟ್ಲೀಸ್ಟ್ ಒಂದು 100% ಇಲ್ಲಾಂದರೆ 1% ಆದರೂ ಸ್ವಲ್ಪ ಆದರೂ ತಿಳ್ಕೊಂಡಿದ್ದೀನಿ. ಸೊ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಯಾವತ್ತು ಕೆಲಸ ಕಲಿಯೋವರೆಗೂ ಕಷ್ಟ, ಕೆಲಸ ಕಲ್ತ್ಬಿಟ್ರೆ ಅಂದ್ಕೊಳ್ಳಿ ತುಂಬ ಈಸಿ ಇರುತ್ತೆ. ಇವಾಗ ಮಾತಿಗೆ ಬರೋಣ. ಸ್ಟಾರ್ಟಿಂಗ್ ನಾನು ಆ ಥರ ಮಾಡ್ತಾಯಿದ್ದೆ, ಆವಾಗ ನನಗೆ ಗೊತ್ತಿಲ್ಲ, ಅಷ್ಟು ನಾಲೆಜ್ ಇದ್ದಿಲ್ಲ. ಸೊ ಏನು 25 ಸಬ್ಸ್ಕ್ರೈಬ್ ಆಯ್ತಲ್ಲ ಹಂಗೆ. ಆಮೇಲೆ ಏನು ನೋಟಿಸ್ ಮಾಡಿದೆ ನಾನು, ಏನು ಬರೀ ಸಬ್ಸ್ಕ್ರೈಬ್ ತೊಗೊಂಡ್ರೆ ಏನು ಯೂಸ ಅಂತ ಪ್ರತಿಯೊಬ್ಬರನ್ನೂ ನೋಟಿಸ್ ಮಾಡಿದೆ. ನೀವು ನಂಬ್ತಿರೋ ಸ್ಟಾರ್ಟಿಂಗ್ ನಾನು ಬಂದಾಗ ಪ್ರತಿಯೊಬ್ಬರು ಲೈವ್ಗೆ ಹೋಗ್ತಾಯಿದ್ದೆ, ಹೋಗ್ಬಿಟ್ಟು ನೋಡ್ತಾಯಿದ್ದೆ, ಇವ್ರ ಹತ್ರ ಏನು ಟ್ಯಾಲೆಂಟ್ ಇದೆ, ಇವ್ರ ಹತ್ರ ಏನು ಐಡಿಯಾ ಇದೆ. ಸೊ ನಾನು ಯಾವತ್ತೂ ಯಾರ ಲೈವ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಕೊಡಿ ಅಂತ ಇದುವರೆಗೂ ನಾನು ಕೇಳಿಲ್ಲ, ಇದುವರೆಗೂ ಒಬ್ಬರ ಹತ್ರ ನಾನು ಕೇಳಿಲ್ಲ. ಬಟ್ ಸ್ಟಾರ್ಟಿಂಗ್ 25 26 ಸಬ್ಸ್ಕ್ರೈಬ್ ಮಾತ್ರ ವೀಡಿಯೋ ಕೆಳಗಡೆ ಈ ಥರ ಬರೀತಾ ಇದೆ, thank you for 10 subscribe ಆ ಥರ ಬರೀತಾ ಇದೆ. ಅದು ಮಾಡಿದ್ದೀನಿ, ಅದು ನಾನು ಒಪ್ಕೊತೀನಿ. ಸೊ ಏನಕ್ಕೆ ಬರೀತಾ ಇದೆ ಅಂದರೆ ಅವ್ರು ಸಬ್ಸ್ಕ್ರೈಬ್ ಸಿಗುತ್ತೆ ಅಂತ. ಲೈವ್ ಬಗ್ಗೆ ನನಗೆ ಗೊತ್ತಿದ್ದಿಲ್ಲ ಅಷ್ಟು. ನಾನೇನು ಮಾಡ್ತಾಯಿದ್ದೆ, ನಾರ್ಮಲ್ ವೀಡಿಯೋಸ್ ಹಾಕ್ತಾಯಿದ್ದೆ, ಸಪೋರ್ಟ್ ಮಾಡಿಬಿಟ್ಟು ಯಾರಿಗಾದರೂ ಹಂಗೆ ಹಿಂಗೆ ಮಾತಾಡಿ ನನಗೆ ಗೊತ್ತಿರೋದು ಮಾಡ್ತಾಯಿದ್ದೆ. ಹೆಂಗೋ ಸ್ಟಾರ್ಟಿಂಗ್ ಏನು ಗೊತ್ತಿರಲ್ಲ, ಯಾವ ವೀಡಿಯೋ ಆಗಬೇಕು ಗೊತ್ತಿರಲ್ಲ, ಐಡಿಯಾಸು ಇರಲ್ಲ. ಸೊ ಮಾತು ಅಷ್ಟೇನು ಬರ್ತಾಯಿದ್ದಿಲ್ಲ ನನಗೆ. ಇವಾಗಾದರೂ ನಾನ್ ಸ್ಟಾಪಾಗಿ ಮಾತಾಡ್ತೀನಿ, ಮುಂಚೆ ಆದರೂ ಮಾತಾಡೋಕ್ಕೆ ಸ್ವಲ್ಪ ಕೂಡ ಬರ್ತಾಯಿದ್ದಿಲ್ಲ. ಸರಿ ಆಯಿತು, ಆ ಕತೆ ಮುಗೀತಂತ ನಾನೇನು ಮಾಡಿದೆ, ಸ್ವಲ್ಪ ದಿವಸ ಹಂಗೆ ಓಡ್ತು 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 25 26 ಸಬ್ಸ್ಕ್ರೈಬ್ ಆಯಿತು. ಆಮೇಲೆ ನಾನು ಬೇರೆಯವ್ರ ಲೈವ್ ಹೋಗೋಕೆ ಶುರು ಮಾಡಿದೆ. ಎಲ್ಲರದು ನೋಡ್ತೀನಿ, 1,500, 7,000, ಏನಪ್ಪ ಎಷ್ಟಿದೆಯಾ ಸಬ್ಸ್ಕ್ರೈಬ್, ಎಷ್ಟು ಬೇಗ ಮಾಡ್ಕೊಂಬಿಟ್ರು, ನನಗೂ ಒಂದು ಆಸೆ ಉಟ್ಕೊಂಡ್ಬಿಡ್ತು. ಸರಿ ಒಂದು ಸಲ ಅವ್ರದ್ದು ವೀಡಿಯೋಸ್ ಹೋಗಿ ನೋಡಿದ್ರೆ ವ್ಯೂಸೇ ಇಲ್ಲ. ಸೊ ಏನಕ್ಕೆ ಈ ಥರ 1,500 ಇದ್ದು ಕೂಡ ಅಟ್ಲೀಸ್ಟ್ ಮಿನಿಮಮ್ ಒಂದು 200 ಜನ ಆದರೂ ನೋಡಬಾರ್ದಾ ಅಂತ ನನಗೆ ಒಂದು ಡೌಟ್ ಬಂತು. ಮತ್ತು ಆಮೇಲೆ ಫುಲ್ಲು ಎಲ್ಲ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದೆ. ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಏನಕ್ಕೆ ಈ ಥರ ಆಗ್ತಾಯಿದೆ, ಏನಕ್ಕೆ ಪ್ರಾಬ್ಲಮ್ಮು, ಏನಕ್ಕೆ ಲೆಸ್ ಆಗುತ್ತೆ ಸಬ್ಸ್ಕ್ರೈಬ್, ಅದೆಲ್ಲ ಫುಲ್ ಅದೇ ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ ಎಲ್ಲ ತಿಳ್ಕೊಂಡು ಬರ್ತಾಯಿದ್ದೆ, ಒಂದೊಂದು ಒಂದೊಂದು ಒಂದೊಂದೊಂದು. ಅದ್ರಗೋಸ್ಕರ ನಾನು ಇಲ್ಲಾಂದರೆ ಅದೇ ಮೋನ ಆಗಿದೆಯಲ್ಲ ಇವಾಗೆಲ್ಲ ಮೇಡಮ್ಸ್ದು ಅಲ್ಲ, ಅವ್ರಿಗಿಂತ ಜಾಸ್ತಿನೇ ನಂದು ಇರ್ತಾಯಿತ್ತು ಸಬ್ಸ್ಕ್ರೈಬ್, ಅರ್ಥ ಆಯ್ತಾ? ನಾನು ಕೇಳಿಕೊಂಡು ಸುತ್ತಾಡಿದರೆ ಅವ್ರಿಗೋಸ್ಕರ ಒಂದು ವೀಡಿಯೋ ಮಾಡ್ತೀನಿ, ಇದೆ ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇದೆ ಅಂತ ಸ್ಲೋವಾಗಿ ಮಾತಾಡ್ತಿದ್ದೀನಿ ನಾನು. ನೆಕ್ಸ್ಟು ಮಾಡ್ತೀನಿ ಅವ್ರಿಗೆ ಡಿಫ್ರೆಂಟಾಗಿ ಒಂದು ವೀಡಿಯೋ ಮಾಡಬೇಕು. ಸೊ ನೋಡಿದ್ರೆ ನಮ್ಮ ಮೇಲೆ ತುಂಬ ಪ್ರೀತಿ ಬರಬೇಕು ಅವ್ರಿಗೆ, ಆ ಥರ ವೀಡಿಯೋಸ್ ಮಾಡ್ತೀನಿ. ಸೊ ಅವ್ರ ಬಗ್ಗೆ ಬಿಟ್ಟಾಕಿ ಇವಾಗ ಮಾತಾಡೋಣ. ಸೊ ನಾನು ಬಂದೆ, ಆ ಥರ ಮಾಡಿದೆ. ಆಮೇಲೆ ಏನು ಮಾಡೋದಪ್ಪ, ಇದು ಬರೀ ಸುಮ್ಮನೆ ಹಿಂಗೆ ಸುತ್ತಾಡೋದು, ಸಬ್ಸ್ಕ್ರೈಬ್ ಇಸ್ಕೊಂಡು ವ್ಯೂಸೇ ಬಂದಿಲ್ಲ ಅಂದರೆ ಏನು ಯೂಸು ಅಂತ ನಾನು ಅಂದ್ಕೊಂಡೆ. ಆಮೇಲೆ ನಾನು ತಿಳ್ಕೊಂಡೆ 50 ಸಬ್ಸ್ಕ್ರೈಬ್ ಆದಮೇಲೆ, ಸೊ ಇಲ್ಲಿರೋರೆಲ್ಲ ಯೂಟ್ಯೂಬ್ ಚಾನಲವರು ನಮ್ಮ ವೀಡಿಯೋಸ್ ಯಾರೂ ನೋಡಲ್ಲ, ಅದು ಗೊತ್ತಾಯಿತು. ಸೊ ಇವಾಗ ನಾವು ಬೇರೆ ಥರ ಏನಾದರೂ ಮಾಡಬೇಕು ಅಂತ ಸಹ ನಾನು ಸಪೋರ್ಟ್ ಮಾಡ್ಕೊಂಬಂದೆ. ಸಪೋರ್ಟ್ ಮಾಡಿಕೊಂಡು ಪ್ರತಿಯೊಂದು ಸ್ಟಾರ್ಟಿಂಗು ನಾನು ವೀಡಿಯೋ ನೋಡಿ ಬೇಕಾದರೆ ಹೋಲ್ಡಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿದ್ದೆ. ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆಮೇಲೆ ಮಾಹಿತಿ ತಿಳ್ಕೊಂಡು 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 ಇವಾಗ ಒಂದೇ 1% ಅಷ್ಟು ನನಗೆ ಗೊತ್ತು, ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಹಿಂಗೆ ತಿಳ್ಕೊಂಬಂದು ಬಂದು ಬಂದು ಜಗಳನೂ ಆಯಿತು ಯೂಟ್ಯೂಬ್ ಚಾನಲಲ್ಲಿ, ಎಲ್ಲನೂ ಆಯಿತು. ಮಿನಿಮಮ್ ಅಂದರೆ ಇವಾಗ ನನಗೆ ಇಷ್ಟಪಡೋರು ಅಂದರೆ ಒಂದು 5 ಜನನೋ 10 ಜನ ನೋಡ್ತಾರೆ ವೀಡಿಯೋ, ನನಗೆ ಗೊತ್ತು, ಒಂದು 10 ಜನ ಆದರೂ ನೋಡ್ತಾರೆ. ಸರಿ, 10 ಜನ ನೋಡ್ತಾರೆ ಅಂದ್ಕೊಳ್ಳಿ. ಈ ಥರ ಆಯಿತು ನನ್ನ ಸ್ಟೋರಿ. ಸಿಂಪಲಾಗಿ ಹೇಳಿದೀನಿ, ತುಂಬ ಎಳೆಯೋಕ್ಕೆಲ್ಲ ಹೋಗಿಲ್ಲ. ಸೊ ಹಿಂಗಾಯಿತು. ಹಿಂಗಾದ್ಮೇಲೆ ನಾನು ತಿಳ್ಕೊಂಡೆ. ಸೊ ಡೈಲಿ ವೀಡಿಯೋಸ್ ಹಾಕ್ತಾಯಿದ್ದೆ, ಚೆನ್ನಾಗಿ ಬರ್ತಾಯಿತ್ತು. ಒಂದು 40, 50, 100 ಆ ಥರ ಬರೋಕ್ಕೆ ಶುರು ಆಯಿತು. ಶುರು ಆದಮೇಲೆ ಸದ್ಯ ಚೆನ್ನಾಗೂ ಮಾಡಿದೆ. ಮತ್ತು ಆಮೇಲೆ ನಾನೇನು ಮಾಡಿದೆ, ಬೇರೆಯವರು ಲೈವ್ಗೆ ಹೋಗಿದ್ದೆ. ಒಬ್ಬರು ಇಂದಿರಾಕ್ಕ ಅಂತ ನಿಮಗೆ ಗೊತ್ತಿದೆ ಅನಿಸುತ್ತೆ, ಅವ್ರ ಲೈವ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ಬಂದರು. ಬಂದ್ಬಿಟ್ಟು ಈ ಥರ ನನಗೆ ಚಾಲೆಂಜ್ ಮಾಡಿದ್ರು, ನೀನು ಧೈರ್ಯ ಇದ್ದರೆ ಲೈವ್ ಮಾಡಿ ತೋರಿಸು, ಎಷ್ಟು ಕಷ್ಟ ಇದೆ ಹಂಗೆ ಹಿಂಗೆ ಅಂತ. ಸೊ ಆ ಚಾಲೆಂಜಿಂದನೇ ನಾನು ಲೈವ್ ಶುರು ಮಾಡಿದ್ದು. ನಾನು ಇಷ್ಟಪಟ್ಟು ನಾನು ಯಾವತ್ತೂ ಲೈವ್ ಶುರು ಮಾಡಿಲ್ಲ, ನಾನು ಮಾಡ್ತಾನೂ ಇದ್ದಿಲ್ಲ.